ಸೇನಾಧಿಕಾರಿಗಳಾಗಿರುವಂತಹ ಲೆಫ್ಟಿನೆಂಟ್ ಜನರಲ್ PNBM Prasad ಅವರು ಜಾಯಿನ್ ಆಗಿದ್ದಾರೆ. ಪ್ರಸಾದ್ ಸರ್, ಈಗ ನೋಡಿದರೆ ಒಂದು ನಾಯಿ ಬಾಲ ಡೊಂಕು ಅನ್ನುವಂತಹ ರೀತಿಯಲ್ಲಿನೇ ಪಾಕಿಸ್ತಾನ ವರ್ತಿಸ್ತಾ ಇರುವಂಥದ್ದು ಸ್ಪಷ್ಟ ಇದೆ. ಅದಕ್ಕೆ ಏನು ಕದನ ವಿರಾಮಕ್ಕೆ ಈ ಕಡೆ ಅವರು ಒಪ್ಕೊಳ್ತಾರೆ, 5 ಗಂಟೆಗೆ ಒಪ್ಕೊಳ್ತಾರೆ, 9 ಗಂಟೆಗೆ ಮತ್ತೆ ದಾಳಿಯನ್ನು ಮಾಡ್ತಾರೆ. 4 ಗಂಟೆ ಕೂಡ, 24 ಗಂಟೆ ಅಲ್ಲ, ಬರೀ 4 ಗಂಟೆಯಲ್ಲೇ ತನ್ನ ಬುದ್ಧಿಯನ್ನು ಅದು ತೋರಿಸಿದೆ. ಈಗ ಕಡೆಗೆ ಬಹಳ ಸ್ಪಷ್ಟ ಮಾತುಗಳಲ್ಲಿ ಅದಕ್ಕೆ ಎಚ್ಚರಿಕೆಯನ್ನ ಈಗ ಭಾರತದ ವಿದೇಶಾಂಗ ಸಚಿವರು ಕೂಡ ಕೊಟ್ಟಿದ್ದಾರೆ. ಈ ಕದನ ವಿರಾಮ ಉಲ್ಲಂಘನೆಯನ್ನ ಈಗ ನಿಲ್ಲಿಸಬೇಕು ಅನ್ನೋಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ ಅವರು. ಎಷ್ಟರ ಮಟ್ಟಿಗೆ ಪಾಕಿಸ್ತಾನ ಇದನ್ನ ಇದೇ ರೀತಿಯಲ್ಲಿ ನಡ್ಕೊಳ್ಳುತ್ತೆ ಅಂದರೆ ನಂಬಬೇಕಾಗತ್ತೆ ಅಂತ.
ನೋಡಿ, ಇವಾಗ ನಮಗೆ ಗೊತ್ತಾಗಿದೆ ಅವರ ಮುಖವಾಡ ಏನಿದೆ ಅಂತ ಹೇಳಿ. ನೀವು ಹೇಳಿದಾಗೆ ನಾಯಿ ಬಾಲ ಡೊಂಕು, ಅದಕ್ಕೆ ನೀವು ಒಂದು ಪೈಪ್ ಹಾಕಿದ್ರೆ, ಟ್ಯೂಬ್ ಹಾಕಿದ್ರೆ ಅದು ಸರಿಯಾಗೋದಿಲ್ಲ. ಅದಕ್ಕೆ ಅವಕಾಶವೂ ಕೂಡ ಕೊಟ್ಟಿಲ್ಲ ನಾವು, ಅದಕ್ಕೆ ಡೊಂಕಾಗೇ ಉಳಿದಿದೆ ಅದು.
ಹೌದು
ಉಲ್ಲಂಘನೆಯನ್ನು ಮಾಡಿದ್ದಾರೆ. ಈ ಉಲ್ಲಂಘನೆಯನ್ನು ಇವತ್ತೆಲ್ಲ ಮಾಡಿದ್ದವರು. ಯಾವಾಗ ನಮ್ಮ ದೇಶ ವಿಭಜನೆ ಆಯಿತು, ಆ ಸಂದರ್ಭದಲ್ಲಿ J&K ಅದು ಮಹಾರಾಜ ಹರಿಸಿಂಗನ ಕೈಯಲ್ಲಿತ್ತು. ನಮ್ಮ ದೇಶಕ್ಕೆ ಅವನು ಎಕ್ಸೆಷನ್ ಟ್ರೀಟಿ ಸೈನ್ ಮಾಡೋಕ್ಕಿಂತ ಮೊದಲೇ ಅವರು ಸೈನ್ಯವನ್ನು ಕಳಿಸಿಬಿಟ್ಟು POJKನ ತಗೊಂಡ್ಬಿಟ್ರು.
ಹೌದು
ಇದು ಅವರ ಇತಿಹಾಸ.
ಹೌದು ಹೌದು.
ಹಾಗೆ 65 ವಾರ್ನಲ್ಲೂ ಕೂಡ ನಾವು ಉಲ್ಲಂಘನೆ ಮಾಡಿದ್ದಾರೆ ಸೀಸ್ ಫೈರ್ ಅನ್ನು.
ಹೌದು.
ತಾಷ್ಕೆಂಟ್ ಅಗ್ರಿಮೆಂಟ್ ಆಯ್ತು, ಆಯ್ತಾ, ನಾವು ಅವರಿಗೆ ಬೇಕಾದಷ್ಟು ಅವರಿಗೆ ಸಹಾಯ ಮಾಡಿದ್ದೇವೆ ಅದರಲ್ಲಿ.
ಹೌದು. ಹೌದು.
ಕೊನೆಗೆ ನಮಗೆ ಅವರು ಏನ್ ಮಾಡಿದ್ರು ಅಂತಂದ್ರೆ ಉಲ್ಲಂಘನೆ ಮಾಡಿದ್ರು.
ಹೌದು.
71 ವಾರ್ನಲ್ಲಿ ಅನಿವಾರ್ಯವಾಯ್ತು ಅಷ್ಟೇ.
ಹೌದು.
ಕಾರ್ಗಿಲ್ ವಾರ್ಕ್ಕಿಂತ ಮೊದಲು ಲಾಹೋರ್ ಅಗ್ರಿಮೆಂಟ್ ಆದಾಗ ಅದನ್ನು ಉಲ್ಲಂಘನೆ ಮಾಡಿದ್ದು ಅವರು.
ಹ್ಮ್ ಹೌದು.
ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ ನೋಡಿ, ಅಲ್ಲಿ ಅಧಿಕಾರ ಅಂತ ಹೇಳಿ ಇರೋದು ಅವರ ಸೇನೆಯ ಹತ್ರ.
ಹೌದು.
ಆ ಸೇನೆಗೆ ಡಿಪ್ಲೊಮಸಿ ಮತ್ತೆ ಎಕ್ಸ್ಟರ್ನಲ್ ರಿಲೇಶನ್ಶಿಪ್ ಅಗತ್ಯವೇ ಇಲ್ಲ. ಅದನ್ನ ಅವರು ಇವರ ಮೂಲಕ, ರಾಜಕಾರಣಿಗಳ ಮೂಲಕ ತಮಗೇನಾಗಬೇಕೋ ಅದನ್ನ ಅವರು ಮಾಡ್ಕೊಳ್ತಾರೆ. ಸೊ ಅಲ್ಲಿಯ ಮುಖ್ಯ ಆಡಳಿತಗಾರ, ಅಲ್ಲಿಯ ಮುಖ್ಯ ಅಧಿಕಾರಿ ಯಾರು ಅಂತಂದ್ರೆ ಮುಲ್ಲಾ ಮುನೀರು.
ಹೌದು.
ಆ ಮುನೀರನ್ನು ನಾವು ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಉಂಟಾ? ಅವನು ಮಹಾ ದೊಡ್ಡ ದುಷ್ಟ, is a terrorist, is not a soldier.
ಹ್ಮ್ ಹೌದು.
ಈ ಉಲ್ಲಂಘನೆ ಆದ್ಮೇಲೆ ಬರೇ ಅವರು ಉಲ್ಲಂಘನೆ ಅಂತಂದ್ರೆ ಡ್ರೋನ್ ಅಟ್ಯಾಕ್, ಸೀಸ್ ಫೈರ್ ಅಲ್ಲ, ಟೆರರಿಸ್ಟ್ ಅನ್ನ ಕಳಿಸಿದ್ದಾರೆ, ಟೆರರಿಸ್ಟ್ ಕಳಿಸಿದ್ದಾರೆ.
ಹೌದು. ಹೌದು. ಹೌದು.
ಅಲ್ಲಿ ಗೋಲಿಬಾರಿ ಆದಾಗ ನಮ್ಮ ಜವಾನಿಗೆ ಗಾಯ ಆಗಿದೆ, ಅದು ಕೂಡ ಒಂದು ನ್ಯೂಸೇ.
ಹೌದು. ಹೌದು.
ಮತ್ತೆ ಅದು it is not a ಇದು it must be central ceasefire violation.
ಹಾಂ
ಆ ಡ್ರೋನ್ ಅಟ್ಯಾಕ್ ಗುಜರಾತ್ನಲ್ಲೂ ಮಾಡಿದ್ದಾರೆ, ಈ ಕಡೆ ಕಾಶ್ಮೀರ ಸೈಡ್ನಲ್ಲೂ ಮಾಡಿದ್ದಾರೆ.
ಹೌದು. ಹೌದು.
ಹಾಗಾಗಿ it is not by mistake.
ಹೌದು.
ಇವಾಗ ನಾವು ಈ ಮಿಸ್ರಿ ಅವರು ನಮ್ಮ ವಿದೇಶಾಂಗ ಸಚಿವರು ಹೇಳಿದಾಗೆ ಏನೋ ಇದು ಗಂಭೀರ ಸಮಸ್ಯೆ, ಸೇನೆಗೆ ನಾವು ತುಂಬಾ ಅಧಿಕಾರ ಕೊಟ್ಟಿದ್ದೇವೆ ಟು ಟೇಕ್ ಮೆಷರ್ಸ್ ಅಂತ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾವು ಇನ್ನೂ ಡಿಕ್ಲೇರ್ ಮಾಡಿಲ್ಲ whether we will continue operation Sindoor.
ಹ್ಮ್ ಹ್ಮ್
ಅದನ್ನ ನಾವು ಡಿಕ್ಲೇರ್ ಮಾಡಿಲ್ಲ.
ಹೌದು.
We are asking the explanation from Pakistan.
ಹೌದು.
ಅವ್ರು ಏನು ಎಕ್ಸ್ಪ್ಲನೇಷನ್ ಕೊಡ್ಲಿಕ್ಕೆ ಸಾಧ್ಯ ಇದೆ ಹೇಳಿ?
ಹೌದು ಹೌದು.
ಈಗ ನೋಡಿ, President Trump, he try to bring some sort of agreement between USSR ಮತ್ತು ಉಕ್ರೇನ್.
ಹಾಂ ಹೌದು.
ಆ ಸೀಸ್ ಫೈರ್ ವೈಲೇಷನ್ ಆಯ್ತು.
ಹೌದು.
ಹಮಾಸು ಮತ್ತೆ ಇಸ್ರೇಲ್ ಅದರ ಮಧ್ಯದಲ್ಲಿ ಏನೋ ಅವನು ತಲೆ ಹಾಕೊಂಡ, ಅದು ಸಕ್ಸೀಡ್ ಆಗ್ಲಿಲ್ಲ.
ಹೌದು ಹೌದು. ಹೌದು.
ಯಾಕಂತಂದ್ರೆ ನೋಡಿ, ನಾವು ಅನುಭವಿಸುವವರು ನಾವು.
ಹೌದು.
ಅಮೆರಿಕದವರಿಗೆ ಅವರಿಗೆ ಸೆಲ್ಫಿಶ್ ಇಂಟ್ರೆಸ್ಟ್ ಇರತ್ತೆ. ನಾವು ಬುದ್ಧಿವಂತರಾದ ಮೇಲೆ ನಾನು ಹೇಳಿದಾಗ, ಮೊದಲು ಹೇಳಿದಾಗೆ, ಒಂದು ರ್ಯಾಡಿಕಲ್ ಟ್ರೀಟ್ಮೆಂಟ್, ಒಂದು ಅವರನ್ನ bring them to the knees, ಆಮೇಲೆ ದರದಿಂದ ಆ ಒಂದು ಟೆರರಿಸಮ್ ಅನ್ನ ತೆಗಿಬೇಕು.
ನಿಜ. ಹೌದು ಹೌದು.
ಅದು ತೆಗಿಬೇಕು ಅಂತಂದ್ರೆ ನಾವು ಅದಕ್ಕೆ ಸರಿಯಾದಂತಹ ನಮ್ಮ ಉದ್ದೇಶ ಸರಿಯಾಗಿರ್ಬೇಕು, ಗೋಲನ್ನು ಅಚೀವ್ ಮಾಡಬೇಕು. ಈ ಸೀಸ್ ಫೈರ್ ಅವರು ಒಪ್ತಾ ಇದ್ದಾರೆ, ನಾವು ಅದಕ್ಕೆ ಒಪ್ಪಬೇಕು ಅಂತ ಹೇಳಿ ಯಾವ ಪ್ರೆಷರ್ಗೆ ಬರದೆ ಈ ದುಷ್ಟನ್ನ ನಾವು ಗುರುತಿಸಿ ನಾವು ನಮ್ಮ ಸ್ವಾತಂತ್ರ್ಯವನ್ನ ಕಾಪಾಡ್ಕೊಂಡು ಬರ್ಬೇಕು, ನಮ್ಮ ದೇಶದ ಹಿತವನ್ನು ನೋಡ್ಕೊಳ್ಬೇಕು.
ಹೌದು. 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 ನಿಜ.
ಇದರಿಂದ ನಾವೇನ್ ಕಲಿಬೇಕು ಅಂತಂದ್ರೆ, ಏನು, it has become a win win situation.
ಹೌದು.
ಅವ್ರು ಸೀಸ್ ಫೈರ್ ವೈಲೇಟ್ ಮಾಡಿದ್ದಾರೆ, ಅದ್ರ ಜೊತೆಗೆ ಟೆರರಿಸ್ಟ್ ಅಟ್ಯಾಕು ಮಾಡಿದ್ದಾರೆ.
ಹೌದು.
ಹಾಗಾಗಿ we can declare the war open. ನಾವು ಓಪನ್ ಆಗಿ ವಾರ್ ಡಿಕ್ಲೇರ್ ಮಾಡ್ಬೋದು.
ಹೌದು.
ಮತ್ತೆ ನಮ್ಮ ಯಾವುದು ಒಂದು ಗುರಿ ಇದೆಯೋ ಅದನ್ನು ನಾವು ಯಶಸ್ಸುಗೊಳಿಸ್ಬೋದು.
ಹೌದು.
ಅಮೆರಿಕದ ಇಂಟರ್ಫಿರೆನ್ಸ್ ಇರೋದಿಲ್ಲ, ಇನ್ನು ಯಾವ ದೇಶಗಳ ಇಂಟರ್ಫಿರೆನ್ಸ್ ಇರೋದಿಲ್ಲ.
ಹೌದು.
ಅಮೆರಿಕದ ತಪ್ಪು ಕೂಡ ಒಂದು ಬುದ್ಧಿ ಕಲಿಬೇಕು.
ಹ್ಮ್
ಯಾವುದೇ ಒಂದು ನೆಗೋಸಿಯೇಷನ್ ಮಾಡಬೇಕು ಅಂತಂದ್ರೆ ಅದಕ್ಕೆ ಸರಿಯಾದಂತಹ ಏನು ಅಂತಂದ್ರೆ it takes time.
ಹೌದು.
ಒಂದು ಎಗ್ರಿಮೆಂಟ್ ಮಾಡಿಸ್ಕೊಳ್ಬೇಕು.
ಹೌದು.
ಇವನು ವಾಟ್ಸಾಪಲ್ಲಿ ಅಥವಾ ಅವನ ಇನ್ಸ್ಟಾಗ್ರಾಮ್ ಅಲ್ಲಿ ಕಳಿಸ್ಬಿಟ್ರೆ ಅಮೆರಿಕ, ಪಾಕಿಸ್ತಾನ ಮತ್ತೆ India has agreed for ceasefire ಅಂತಂದ್ರೆ ಅದಕ್ಕೆ ಅರ್ಥ ಇಲ್ಲ.
ನಿಜ ನಿಜ. ಟ್ರಂಪ್ ಎಲ್ಲೊಂದು ಕಡೆಯಲ್ಲಿ ಇದನ್ನ ಸಂಪೂರ್ಣ ತನ್ನಿಂದಾಗಿಯೇ ಆಯ್ತೇನೋ ಅನ್ನೋಂಥ ರೀತಿಯಲ್ಲಿ ಬಿಂಬಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದಾಗ ಕೂಡ ಇತ್ತು ಅದು. ಯಾಕಂದರೆ ಭಾರತ ಈ ವಿಚಾರಗಳಲ್ಲಿ ಭಾರತ ತನ್ನ ನಿರ್ಧಾರಗಳನ್ನು ಭಾರತ ತೆಗೆದುಕೊಳ್ಳುತ್ತೆ.
ನೋಡಿ, ಈಗ ಇದ್ರ ಬಗ್ಗೆ ತುಂಬಾ ವಿಚಾರ ಆಗಿರ್ಬೋದು. ಮೋದಿ ಮತ್ತೆ security advisers, CDS, all the ಇದು ಅವ್ರಿಗೆ ಗ್ರೌಂಡ್ ರಿಯಾಲಿಟಿ ಗೊತ್ತಿರ್ಬೋದು. ಆದರೆ let us give us a chance for peace ಅಂತ ಹೇಳೋ ಒಂದು ಉದ್ದೇಶ ಇದ್ದಿರ್ಬೇಕು.
ಹೌದು.
ಆ ಉದ್ದೇಶದಿಂದ ಏನ್ ಮಾಡಿದ್ರು ಅಂತಂದ್ರೆ, ನಾವು ಅವರ The spine of the terrorist camps ಅನ್ನ ನಾವು ಮುರಿದಿದ್ದೇವೆ.
ಹೌದು.
ಆಯ್ತಾ? ಅದನ್ನ ದಡದಿಂದ ಅಥವಾ ರೂಟ್ಸ್ ಇಂದ ತೆಗಿಲಿಕ್ಕೆ ಆಗ್ಲಿಲ್ಲ.
ಹ್ಮ್ ಹೌದು.
It takes time. ಆದ್ರೆ ಅದು ಮುಖ್ಯವಾಗಿ ಏನು ಅಂತಂದ್ರೆ ಆರ್ಮಿ, ISI ಮತ್ತೆ ಟೆರರಿಸಮ್ ಅದೆಲ್ಲ the two faces of the same coin ಅಂತ ಹೇಳ್ತೀವಿ.
ಹೌದು.
ಹಾಗಾಗಿ ಯಾವಾಗ ಈ ಆರ್ಮಿಯಲ್ಲಿ ಬದಲಾವಣೆ ಆಗೋದಿಲ್ಲ, ಅಲ್ಲಿ ಸೆಕ್ಯುಲರಿಸಮ್ ಬರೋದಿಲ್ಲ, ಡೆಮೋಕ್ರಸಿ ಬರೋದಿಲ್ಲ ಅಂತಂದ್ರೆ ಈ ಸಮಸ್ಯೆಗಳು ಇದ್ದೇ ಇರುತ್ತೆ.
ಹೌದು. ಹ್ಮ್
ಅದು ಎಂದಿಗೂ ಅಲ್ಲಿ ಡೆಮೋಕ್ರಸಿ ಬರ್ಲಿಕ್ಕೆ ಸಾಧ್ಯನೂ ಇಲ್ಲ, ಆರ್ಮಿ ರೂಲ್ ಇದ್ದೇ ಇರುತ್ತೆ.
ಹ್ಮ್
ಇದು ಹಾಗಾಗಿ ಈ ceasefire has no value. We have to achieve our objective. Open ಆಗಿ ನಾವು ಡಿಕ್ಲೇರ್ ಮಾಡದೇ ಇರ್ಬೋದು ವಾರ್ ಅಂತ ಹೇಳಿ, but we have to go on offensive.
ಹ್ಮ್ ಆದರೆ ಈಗ ಪ್ರಸಾದ್ ಸರ್, ಈಗ ಇವರು ಈಗ ಮಿಸ್ರಿಯವರು ಹೇಳಿರುವಂತಹ ಮಾತುಗಳನ್ನು ಗಮನಿಸಿದಾಗ ನಾವು ಸೇನೆಗೆ ಅಧಿಕಾರವನ್ನು ಕೊಟ್ಟಿದ್ದೀವಿ, ಅದನ್ನ ಏನು ಅವರಿಗೆ ನಡೆಸಿರುವಂತಹ ದಾಳಿಗೆ ಸರಿಯಾದಂಥ ಉತ್ತರವನ್ನು ಕೊಡೋದಕ್ಕೆ ಬೇಕಾದಂಥ ಅಧಿಕಾರವನ್ನು ಕೊಟ್ಟಿದ್ದೀವಿ ಅಂದ್ಕೊಂಡು, ಇದು ವಾಪಸ್ ಏನು ನಿನ್ನೆ ಅಥವಾ ಮೊನ್ನೆ ಆಗಿರುವಂಥ ರೀತಿಯಲ್ಲಿ ಪಾಕಿಸ್ತಾನದ ಒಳಗಡೆ ಹೋಗಿ ಡ್ರೋನ್ ಅಟ್ಯಾಕ್ ಮಾಡುವಂಥದ್ದಕ್ಕೂ ಕೂಡ ಮತ್ತೆ ಕೊಟ್ಟಿರುವಂತಹ ಪರ್ಮಿಷನ್, ಅಥವಾ ಕೇವಲ ಈಗ ಬಂದಿರುವಂತಹ ದಾಳಿಯನ್ನು ಅಲ್ಲಿನೇ ನಿಲ್ಲಿಸಿ ಕದನ ವಿರಾಮದ ವಿಚಾರದಲ್ಲಿ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಡೋದಕ್ಕಷ್ಟೇ ಸೀಮಿತ ಆಗಿರುತ್ತಾ?
ಅದೇ ನಮ್ಮ ನೋಡಿ, ಅದು ಏನು ಅಂತಂದ್ರೆ ಅವರು ವೆನ್ ನಮ್ಮನ್ನ ಅಟ್ಯಾಕ್ ಮಾಡೋ ಸಂದರ್ಭದಲ್ಲಿ ಲೋಕಲ್ ಕಮಾಂಡರ್ಸ್ಗೆ ಅಧಿಕಾರ ಇದ್ದೇ ಇರತ್ತೆ.
ಹ್ಮ್
ಆಯ್ತಾ? ಇಮಿಡಿಯೇಟ್ ರಿಯಾಕ್ಟ್ ಮಾಡ್ಲಿಕ್ಕೆ.
ಹೌದು
ಅದಕ್ಕೋಸ್ಕರ ಪ್ರೈಮ್ ಮಿನಿಸ್ಟರ್ ಒಂದು ಸಲಹೆ ಬೇಡ ಅಥವಾ ಡಿಫೆನ್ಸ್ ನಮ್ಮ ಆರ್ಮಿ ಚೀಫ್ ಅವರ ಪರ್ಮಿಷನ್ ಬೇಡ.
ಹೌದು.
ಆಯ್ತಾ? ಲೋಕಲ್ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡ್ಲಿಕ್ಕೆ ಅವ್ರು ಯಾವಾಗಲೂ ಅಷ್ಟೇ 24 24x7 ಜಾಗರೂಕರಾಗಿರ್ಬೇಕು. ಆಮೇಲೆ ಈಗ ಒಬ್ಬ ಟೆರರಿಸ್ಟ್ ಬಂದ ಅಂತಂದ್ರೆ ಗುಂಡು ಹಾಕಿ ಕೊಲ್ಬೇಕು. ಡ್ರೋನ್ ಅಟ್ಯಾಕ್ ಆಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ಕೌಂಟರ್ ಮಾಡಬೇಕು, ಸುಮ್ಮನೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಆಯ್ತಾ? ಅದು ಲೋಕಲ್, ಅದು ಸೀಸ್ ಫೈರ್ ವೈಲೇಷನ್ ಆಗೋದಿಲ್ಲ. ಸೀಸ್ ಫೈರ್ ವೈಲೇಷನ್ ನಾವು ಯಾವಾಗ ಅಫೆನ್ಸಿವ್ ಆಗಿ ಹೋಗಿ ನಾವು ಅವರಿಗೆ ಅಟ್ಯಾಕ್ ಮಾಡ್ತೇವೆ, ಅದು ಸೀಸ್ ಫೈರ್ ವೈಲೇಷನ್.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಇವರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಆ ರೀತಿಯಲ್ಲಿ ಇದೆ.
ಹೌದು.
ಆದ್ರೆ ಒಂದು ಕೋಆರ್ಡಿನೇಟೆಡ್ ಆಕ್ಷನ್ ಆಗೋದಿಲ್ಲ ಅಷ್ಟೇ.
ಹೌದು.
ಕೋಆರ್ಡಿನೇಟೆಡ್ ಆಕ್ಷನ್ ಆಗಬೇಕು ಅಂತಂದ್ರೆ ಅದು ಹೆಡ್ ಕ್ವಾರ್ಟರ್ ಇಂದ ಬರಬೇಕು.
ಹೌದು.
ನಾವು ಆರ್ಟಿಲರಿ ಗನ್ ಫೈರ್ ಮಾಡಬೇಕು, ಇನ್ಫೆಂಟ್ರಿ ಸೋಲ್ಜರ್ ಮುಂದೆ ಹೋಗ್ಬೇಕು, ಆಯ್ತಾ? ನಮ್ಮ ಕಮ್ಯುನಿಕೇಶನ್ ಇಂಪ್ರೂವ್ ಮಾಡಬೇಕು ಅಂತಂದ್ರೆ ಕೋಆರ್ಡಿನೇಟೆಡ್ ಆಕ್ಷನ್ ಆಗಬೇಕು. ಆ ಕೋಆರ್ಡಿನೇಟೆಡ್ ಆಕ್ಷನ್ ಆಗಬೇಕು ಅಂತಂದ್ರೆ ಅದಕ್ಕೆ ನಮ್ಮ ಕಮಾಂಡರ್ ಇಂದ ಒಂದು ಆದೇಶ ಬರಬೇಕು.
ಹೌದು.
ಲೋಕಲ್ ಡಿಫೆನ್ಸಸ್ ಅನ್ನ ಇವರು ತಮ್ಮ ಒಂದು ಸ್ವಂತ ಬುದ್ಧಿಯಿಂದ ಅದನ್ನು ಎದುರಿಸ್ಕೊಂಡು ಅದಕ್ಕೆ ಸರಿಯಾದ ಕ್ರಮವನ್ನ ತಗೊಳ್ಬೋದು.
ಹೌದು. ಆದರೆ ಈಗ ಆಗ್ತಿರುವಂತಹ ಬೆಳವಣಿಗೆಗಳನ್ನು ಗಮನಿಸ್ತಾ ಹೋದಾಗ ಪಾಕಿಸ್ತಾನ ಒಂದು 4 ಗಂಟೆ ನಂತರ ಮತ್ತೆ ವಾಪಸ್ ದಾಳಿಯನ್ನು ಮಾಡಿದೆ. ಏನು ಸೀಸ್ ಫೈರ್ ಅಂತ ಹೇಳ್ಕೊಂಡು 5 ಗಂಟೆಗೆ ಹೇಳಿದರು, 9 ಗಂಟೆ ಆಗೋದ್ರ ಒಳಗಡೆನೇ ದಾಳಿಯನ್ನು ಶುರು ಮಾಡಿದರು. ಬೇರೆ ಬೇರೆ ಕಡೆಗಳಲ್ಲಿ ಒಂದು ಏನು ಶೆಲ್ಲಿಂಗನ್ನು ಮಾಡ್ತಾ ಇದ್ರು, ಮತ್ತೊಂದು ಕಡೆಯಲ್ಲಿ ಡ್ರೋನನ್ನು ಕಳಿಸುವಂಥದ್ದು. ಅದು ಎಲ್ಲಿಂದ? ಕಚ್ಚಿಂದ ಹಿಡಿದು ಕಾಶ್ಮೀರದವರೆಗೆ ಕಳಿಸಿದ್ದಾರೆ. ಇವತ್ತು ಕಚ್ಚಿನಿಂದ ಶುರು ಮಾಡಿದ್ದಾರೆ ಅವರು. ಕಚ್, ಭುಜ್, ಬೇರೆ ಬೇರೆ ಭಾಗಗಳಲ್ಲಿ ಆಗಿದೆ ಇವತ್ತು.
ಹೌದೌದು,
ಇಂಥದ್ದೊಂದು ಪರಿಸ್ಥಿತಿ ಪ್ರತಿ ರಾಜ್ಯದಲ್ಲೂ ಕೂಡ 15, 20 ಈ ರೀತಿಯಾದಂತಹ ಡ್ರೋನ್ಗಳು ಭಾರತ ಒಳಗಡೆ ಬಂದಿವೆ. ಅದು ಬಹುಶಃ ನಿನ್ನೆ ರೀತಿಯಲ್ಲಿ ಬಹಳ ಅದರಲ್ಲಿ ಸ್ಫೋಟಕಗಳು ಇದ್ದಂಗೆ ಇರಲಿಲ್ಲ.
ನೋಡಿ
ಆದರೆ ಡ್ರೋನ್ ಬಂದಿದೆ ಅಂತ ಹೇಳಿದ್ರೆ ಬಂದಿದೆ ಅಂತಲೇ, ಸೀಮೆ ಉಲ್ಲಂಘನೆ ಆಗಿದೆ ಅಂದರೆ ಉಲ್ಲಂಘನೆ ಆಗಿದೆ ಅಂತೆ, ಲೈನ್ ಆಫ್ ಕಂಟ್ರೋಲ್ ಅಥವಾ ಅಂತಾರಾಷ್ಟ್ರೀಯ ಗಡಿಯನ್ನು ಉಲ್ಲಂಘನೆ ಮಾಡಿದ್ರೆ ಉಲ್ಲಂಘನೆ ಮಾಡಿದ್ದಾರೆ ಅಂತಲೇ ಅಷ್ಟೇ ಅರ್ಥ ಆಗೋದಲ್ವಾ ಅಂತ ಇಲ್ಲಿ.
ನೋಡಿ, ಅದು ಟೆರರಿಸ್ಟ್ ಸ್ಟೇಟ್, ಅದಕ್ಕೆ ಯಾವ ನಿಯಮ ನಿಯತ್ತು ಯಾವುದು ಇಲ್ಲ, ಅದು ಉಲ್ಲಂಘನೆ ಮಾಡಿಯೇ ಮಾಡುತ್ತೆ, ಆಯ್ತಾ?
ಹೌದು.
ನಾವು ಜಾಗರೂಕರಾಗಿ ಇರಬೇಕು. ಇದು ನಮಗೆ ಒಂದು ವಿನ್ ವಿನ್ ಸಿಚುವೇಶನ್ ಅಂತ ಹೇಳಿ, we have not lost much because we are fully prepared.
hmm
It's a matter of few hours ಅಷ್ಟೇ.
ಹ್ಮ್
ಇವಾಗ ನಮಗೊಂದು ಅವಕಾಶ ಸಿಕ್ಕಿದೆ, we will pursue ನಾವು ನನ್ನ ಅಫೆನ್ಸಿವ್ ಅಟ್ಯಾಕ್.
ಹ್ಮ್
ಇವಾಗ ನಮ್ಮ ಅಜಿತ್ ದೋವಲ್ ಏನ್ ಹೇಳಿದ್ದು ಅಂತಂದ್ರೆ, we are not asking for war, ನಮಗೆ ಯುದ್ಧ ಅಂತ ಹೇಳಿ ಬೇಡ, ಅದು ನಮ್ಮ ಒಂದು ಉದ್ದೇಶ ಅಲ್ಲ.
ಹ್ಮ್ ಹೌದು ಹೌದು
ನಮ್ಮ ಉದ್ದೇಶ ಅಂತಂದ್ರೆ ಏನು ಅಂತಂದ್ರೆ ನಮಗೆ ಪೀಸ್ ಬೇಕು. We have given them a chance.
ಹೌದು
ಆ ಚಾನ್ಸ್ ಅನ್ನು ಅವರು ಉಪಯೋಗಿಸ್ತಾ ಇಲ್ಲ.
ಹೌದು.
ಹಾಗಾಗಿ ನಮಗೆ ಒಂದು ಯುದ್ಧ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. We will defend our rights.
ಹ್ಮ್
ಆದರೆ ನಾಳೆ ನಾವು ಏನ್ ನಿರ್ಧಾರ ತಗೊಳ್ತೇವೋ, ನಾವು ಫುಲ್ ಸ್ಕೇಲ್ ಆಪರೇಷನ್ ತಗೊಳ್ತೇವೋ, ಆಪರೇಷನ್ ಮಾಡ್ತೇವೋ, ಅದು ಬಹಳ ಮುಖ್ಯ.
ಹ್ಮ್ ಹ್ಮ್ ಹೌದು
ನಾಳೆ ಏನ್ ಬ್ರೀಫಿಂಗ್ ಆಗತ್ತೆ ಅದು ಬಹಳ ಮುಖ್ಯ.
ಹೌದು ಹೌದು
ಇದು only temporary ceasefire violation ಅಥವಾ we will continue our operation ಅಂತ ಹೇಳಕ್ಕೆ ನಾವು ವೆಯ್ಟ್ ಮಾಡಬೇಕು. ನೋಡಿ, ಇವಾಗಲೇ ಚೈನಾದವ್ರು ಏನ್ ಹೇಳಿದ್ದಾರೆ, we will support Pakistan ಅಂತ ಓಪನ್ ಆಗಿ ಹೇಳಿದ್ದಾರೆ.
ಹೌದು ಹೌದು ಹೌದು
ಅವರು ಓಪನ್ ಆಗಿ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹೌದು ಹೌದು
ಈ ಸಂದರ್ಭದಲ್ಲಿ ನಾವು ಬೈ ಪ್ರೆಷರ್ ಸೀಸ್ ಫೈರ್ಗೆ ನಾವು ಒಪ್ಕೊಳ್ಬಾರ್ದು.
ಹೌದು
ಇವಾಗ ಚೈನೀಸ್ ನಮ್ಮಲ್ಲಿ ಪ್ರೆಷರ್ ತರ್ತಾ ಇದ್ದಾರೆ,
ಹೌದು
ನೀವು ಏನಾದ್ರೂ ಯುದ್ಧ ಮಾಡಿದ್ರೆ we will support them ಅಂತ.
ಹೌದು.
ಅದು ಒಂದು.
ಪಾಕಿಸ್ತಾನದ ಸಾರ್ವಭೌಮತ್ವಕ್ಕೆ ಮತ್ತೆ ಅದರ ಸ್ವಾತಂತ್ರ್ಯಕ್ಕೆ ಅಷ್ಟೇ ಅಲ್ಲದೆ ಅದರ ಭೂಮಿಯ ವಿಚಾರದಲ್ಲೂ ಕೂಡ, ಅಂದರೆ ಅದರ ಅರ್ಥ ಬಹುತೇಕ ನಾವು ವಾಪಸ್ POKನ ಪಡ್ಕೊಳ್ತೀವಿ ಅನ್ನುವಂತಹ ವಿಚಾರಗಳು ಬಂದಾಗಲೂ ಕೂಡ ಅದರ ಭೂಮಿಯ ವಿಚಾರದಲ್ಲೂ ಕೂಡ ನಾವು ಅದರ ಬೆಂಬಲಕ್ಕೆ ನಿಲ್ತೀವಿ ಅನ್ನುವಂತಹ ರೀತಿಯಲ್ಲಿ ಪಾಕಿಸ್ತಾನಕ್ಕೆ ಚೀನಾ ಭರವಸೆ ಕೊಟ್ಟಿದೆ ಅನ್ನೋ ಥರ ಪಾಕಿಸ್ತಾನದ ವಿದೇಶಾಂಗ ಸಚಿವ ಹೇಳ್ಕೊಳ್ತಾ ಇರುವಂಥದ್ದು.
ಎರಡನೇದೇನು ಅಂತಂದ್ರೆ,
ಹಾಗಾದರೆ ಈ ರೀತಿಯಾದಂತಹ ಬೆಂಬಲವನ್ನ ಅದು ಈ ಸಂಘರ್ಷದ ಸಂದರ್ಭದಲ್ಲಿ ಚೀನಾ ಕೊಡಬೇಕು ಅಂತೇಳಿ ಆದರೆ ಯಾವ ಸ್ವರೂಪದ ಒಂದು ಬೆಳವಣಿಗೆಗಳಿವು ಅಂತ?
ಅದೆಲ್ಲ ನೋಡಿ, ಅವರು ಯಾವ ಸ್ವರೂಪದಲ್ಲಿ ಕೊಡ್ತಾರೆ ಅಂತಂದ್ರೆ, ಅವರು ಅವ್ರ ಸೈನಿಕರನ್ನ ಕಳಿಸಲಿಕ್ಕೆ ಸಾಧ್ಯ ಇಲ್ಲ. ಅವರು ಸೈನಿಕರನ್ನ ಕಳಿಸಿದ್ರೆ ಅದು ಒಂದು ವರ್ಲ್ಡ್ ವಾರ್ ಟೈಪ್ ಆಗತ್ತೆ. ಈಗ ಟರ್ಕಿ ಅವರು ಅವರ ಸೈನಿಕರನ್ನ ಕಳಿಸಿದ್ರು, ಅದು ಗೊತ್ತಾಯ್ತು, ವಾಪಸ್ಸು ಅವ್ರು ಹೋಗ್ಬೇಕಾಗಿತ್ತು. ಸೊ ಅವರು ಸೈನಿಕರನ್ನ ಕಳಿಸೋದಿಲ್ಲ. ಅವಾಗ it becomes a full scale war, two front. ನಾವು we have to face China, Also Pakistan. ಆ ಸ್ಥಿತಿಗೆ ಇಲ್ಲ ಅಂತ ನನಗೆ ಅನ್ಸುತ್ತೆ. ಆ ಸ್ಥಿತಿಗೆ ಬಂದ್ರೆ then America will support us. ಆ ಕಡೆ ಅಫ್ಘಾನಿಸ್ತಾನ, ಬಲ್ಚಿಸ್ತಾನ್ ಪ್ರಾಬ್ಲಮ್ಸ್ ಇದೆ. ಹಾಗಾಗಿ ಅವರು ಫಿಸಿಕಲ್ ಆಗಿ ಸಪೋರ್ಟ್ ಮಾಡೋದಿಲ್ಲ, ಅವ್ರು ಯಾವಾಗ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹೌದು.
ಆಯ್ತಾ? ಯಾಕಂತಂದ್ರೆ ಅವರಿಗೆ ಇಂಟ್ರೆಸ್ಟ್ ಇದೆ, ವೆಸ್ಟೆಡ್ ಇಂಟ್ರೆಸ್ಟ್ ಇದೆ.
ಹೌದು ಹೌದು.
ಬಲ್ಚಿಸ್ತಾನ ಅವ್ರಿಗೆ ಬಹಳ ಮುಖ್ಯ. ಇವಾಗ ಅವರಿಗೆ ಒಂದು ಸಮಸ್ಯೆ ಏನ್ ಬಂದಿದೆ ಅಂತಂದ್ರೆ, ಬಲ್ಚಿಸ್ತಾನ ವಿಭಜನೆ ಆಗಿ ಪಾಕಿಸ್ತಾನದಿಂದ ಹೊರಗಡೆ ಹೋಗುವಂತ ಒಂದು ಸ್ಥಿತಿಯಲ್ಲಿ ಇದೆ.
ಹೌದು.
ಆಯ್ತಾ? ಅದು ಆದಲ್ಲಿ ಅವರ ಇಂಟ್ರೆಸ್ಟ್ ಅಲ್ಲಿ ಹೋಯ್ತು.
ಹ್ಮ್.
ಸೊ ಅವ್ರು ಓಪನ್ ಆಗಿ ನಮಗೆ ವಾರ್ ಡಿಕ್ಲೇರ್ ಮಾಡದಿದ್ರು ಕೂಡ they will try their best to support Pakistan.
hmm ಹ್ಮ್.
ಅವ್ರ ಸಪೋರ್ಟ್ ಇಂದ ಪಾಕಿಸ್ತಾನ್ ಗೆಲ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹೌದು.
ಇವಾಗ ನೀವೇ ನೋಡಿದ್ದೀರ, ಅವರ ಡ್ರೋನ್ ಎಲ್ಲ ಫೇಲ್ ಆಯ್ತು, ಅವರ ಎಕ್ವಿಪ್ಮೆಂಟ್ ಫೇಲ್ ಆಯ್ತು, ಅವರ ಜೆಟ್ ಪ್ಲೇನ್ಸ್ ಎಲ್ಲ ಫೇಲ್ ಆಗಿದೆ.
ಹೌದು. ಹೌದು. ಹೌದು.
ಸೊ ಫಿನಾನ್ಷಿಯಲ್ಲೂ ಅವ್ರು ಸಪೋರ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಎಕ್ವಿಪ್ಮೆಂಟ್ ವೈಸ್ ಆಲ್ಸೋ ಸಪೋರ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಮತ್ತೆ ನಾನು ಸಪೋರ್ಟ್ ಮಾಡ್ತೇನೆ ಸಪೋರ್ಟ್ ಮಾಡ್ತೇನೆ ಅಂತಂದ್ರೆ ಅವರಿಗೆ ಇಸ್ಲಾಮಿಕ್ ಸ್ಟೇಟ್ಸ್ ಇಂದಲೂ ಅಷ್ಟು ಸಪೋರ್ಟ್ ಸಿಗೋದಿಲ್ಲ.
ಹೌದು.
ಹಾಗಾಗಿ ಈಗ Pakistan is going to be isolated. ಈಗ ನಮ್ಮ ಅಜಿತ್ ದೋವಲ್ ಅವರ ಹತ್ರ ವಿದೇಶಾಂಗ ಅವರ ಫಾರಿನ್ ಮಿನಿಸ್ಟರ್ ಮಾತಾಡಿದ್ದಾರೆ, ಏನ್ ಮಾತಾಯ್ತು ನಮ್ಗೆ ಗೊತ್ತಿಲ್ಲ.
ಹೌದು. ಹೌದು.
ಬಟ್ ಇದೆಲ್ಲ ಮುಖ್ಯವಾದ ಪ್ರಶ್ನೆಗಳು.
ಹ್ಮ್.
ಚೈನಾದಿಂದ ನಮಗೆ ಇನ್ಶೂರೆನ್ಸ್ ಸಿಗೋದಿಲ್ಲ.
ಹೌದು.
ಚೈನಾದವರು ಹೇಳ್ತಾರೆ ನಾವು ಸಪೋರ್ಟ್ ಮಾಡ್ತೇವೆ ಅಂತೇಳಿ.
ಹೌದು.
ಸೊ ಚೈನಾ ಅವರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ನಾವು ಭಯದಿಂದ, ನ್ಯೂಕ್ಲಿಯರ್ ಡೆಟರೆಂಟ್ ಇದೆ ಅಂತ ಹೇಳಿ ಭಯದಿಂದ ಸೀಸ್ ಫೈರ್ ಅನ್ನು ಅಗ್ರಿಮೆಂಟ್ ಮಾಡಿದ್ರೆ, ನಾವು we have accepted the ceasefire from the position of defeat.
ಹ್ಮ್. ಹೌದು.
Actually we were in a win win situation.
ಹೌದು.
It was win win situation. ಅವರು ಅಧೋಗತಿಯಲ್ಲಿದ್ದರು ಪಾಕಿಸ್ತಾನದವರು.
ಹೌದು.
ಆಯ್ತಾ? ಇವಾಗ internal dimensions of ceasefire ನಮಗೆ ಗೊತ್ತಿಲ್ಲ.
ಹೌದು.
ಅದು ಏನ್ ಅಗ್ರಿಮೆಂಟ್ ಆಯ್ತು ಅಂತ ಹೇಳಿ ಅದು ಇನ್ನೂ ಹೊರಗಡೆ ಬಂದಿಲ್ಲ.
ಹ್ಮ್.
ಸೊ ನಮ್ಮ ಮೋದಿ ಸರ್ಕಾರ ಸುಮ್ಮನೆ ಹಾಗೆ ಸೀಸ್ ಫೈರ್ಗೆ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಅಂತ ನನಗೆ ಅನ್ಸುತ್ತೆ. We don't know the reality.
hmm hmm. ಹೌದು.
ಸೊ ಇವಾಗ ನಮಗೊಂದು ಅವಕಾಶ ಸಿಕ್ಕಿದೆ. So the Modi will go full ಅಂತ ನನಗೆ ಅನ್ಸುತ್ತೆ. ಅವನು ಅದು ಮಾಡದಿದ್ರೆ ನಮ್ಮ ಒಂದು ನ್ಯಾಷನಲ್ ಒಂದು ಎಮೋಷನ್ಸ್ ಇದೆ, ಆ ನ್ಯಾಷನಲ್ ಅಬ್ಜೆಕ್ಟಿವ್ ಇದೆ, ಅದಕ್ಕೆ ಒಂದು ಧಕ್ಕೆ ಬಂದಾಗ ಅಂತ ನಾನು ಹೇಳ್ತೇನೆ.
ಹ್ಮ್. ಹ್ಮ್.
Because every patriotic Indian wants to teach a lesson to Pakistan,
ಹೌದು.
ಅಲ್ವಾ?
ಹೌದು.
ಹಾಗಾಗಿ ನಮ್ಮ ಸೈನ್ಯವೂ ಅದಕ್ಕೆ ತಯಾರಾಗಿದೆ. ಆಯ್ತಾ?
ಹೌದು.
ಸೊ ಇದು ನನಗೆ ಒಂದು ಅನ್ಸುತ್ತೆ, it's a good opportunity. So the world powers will rally behind us.